ಕೆಂಪರಾಜು, ನಮ್ಮ ಹುಡುಗ ವಿಜಿನ್ ನೋಡ್ದ?
ಒತ್ತುಟ್ಟಕ್ಕಿಂತ ಮುಂಚೆ ಎದ್ದು ಆರೆಯ ಮೀಟ್ಕೊಂಡು ನಡವ ನಾಲ್ಕಣ ಮಾಡ್ಕೊಂಡು ಕೈ ಕೆಂಪಗ್ ಮಾಡ್ಕೊಂಡು ಶಿವನ ನಾರಾಯಣ ಅಂತ ಕಾಯಿ ಸುಲಿತಾವ್ನ. ಇಲ್ಲಿ ಬಂದ್ಬಿಟ್ಟ ಇಲ್ಲಿ ನನ್ನ ಮಗ ಎಲ್ಲೋದ ಅಂತ ನೋಡಿಲ್ಲ ಕಣ ಮಗು.
ಅರ್ಥ ಆಯ್ತು ಬಿಡು, ನಾನೇ ಹುಡಿಕತ್ತೀನಿ.
ಅಲ್ಲ ಬೆಟ್ಟಪ್ಪನವ್ರೆ, ಈ ಬಿರ್ಸಲಿ ನಿಮ್ ಮಗನ್ನ ಹುಡುಕ್ತಾ ಇದ್ದೀರಲ್ಲ, ಅದಕ್ಕೆ ಕಾರಣ ಏನು ಅಂತ ಕೇಳ್ಬೋದಾ?
ಅಲ್ಲ, ಬೇಸಿಗೆ ರಜಾ ಮುಗಿದು ಇಸ್ಕೂಲು ಶುರು ಆಗಿದ್ರು ಈ ನನ್ನ ಮಗ ಇಸ್ಕೂಲ್ಗೂ ಹೋಗ್ದಾನೆ ಅದ್ ಎಲ್ಲಿ ಹೋಗಿದಾನೋ ಏನೋ ಗೊತ್ತಿಲ್ಲ ಕಣೋ, ಅದಕ್ಕೆ ಹುಡುಕ್ತಾವ್ನಿ.
ಬೆಟ್ಟಪ್ಪ, ಹೌದಲ್ವಾ, ನಮ್ಮನೆ ಬಡ್ಡ ಇದೆ ಎಲ್ಲೋದ? ಅಲ್ಲ, ತಂದೆ ತಾಯಿಲಿ ತಬ್ಲಿ ಮಗ ಅಂದ್ಬಿಟ್ಟು ನಾನು ಚಿಕ್ಕಪ್ಪನಾದ್ರೂ ಸ್ವಂತ ಮಗನ್ ತರ ನೋಡ್ಕತಾವ್ನಿ, ಆದ್ರೂ ಈ ಬೊಡ್ಡ ಇದು ಆಟ ದಾಟ್ವೆ ಆಗೋಯ್ತಲ್ಲ ಬೆಟ್ಟಪ್ಪ. ಬೆಟ್ಟಪ್ಪ, ಈ ವರ್ಷ ನಮ್ಮ ಮಕ್ಳೆಲ್ಲ ಎಸ್ ಎಲ್ ಸಿಗೆ ಹೋಯ್ತವ್ರೆ, ಒಂದಿನ ಸ್ಕೂಲ್ ತಪ್ಪಿಸ್ದಂಗ್ ನೋಡ್ಕೋಬೇಕು ನಾವು.
ಬಾ ಹಂಗಾರೆ ಹುಡ್ಕವ.
ಅಲ್ಲ ಬೆಟ್ಟಪ್ಪ, ನಾ ಒಂಚೂರು ಕಾಯಿ ಸುಲಿಬೇಕು, ನಾನು ಆಮೇಲೆ ಹುಡಿಕತ್ತೀನಿ, ನೀನ್ ಹೋಗಿ ಹುಡಿಕೋ. ನನ್ನ ಹೆಡ್ತಿ ಕೆಲಸ ಮಾಡ್ಲಿಲ್ಲ ಅಂದ್ರೆ ಕೈಲಾಗ್ದವನು ಅಂತ ಬಾಯಿ ತುಂಬಾ ಉಗಿದು ಬಿಡ್ತಾಳೆ.
ಸರಿ ಬಿಡು,
ಯೋಚನೆ ಮಾಡ್ಬೇಡ ಬೆಟ್ಟಪ್ಪ, ನಾನು ಸ್ಕೂಲ್ಗೆ ಎಸ್ ಡಿ ಎಂ ಸಿ ಉಪಾಧ್ಯಕ್ಷ. ಆ ಬಡ್ಡೆಗಳಿಗೆ ಮೇಷ್ಟ್ರಿಗೆ ಹೇಳಿ ಸರಿಯಾಗಿ ಮಾಡಿಸ್ತೀನಿ ಅವ್ರಿಗೆ. ಹಾ
ಹಾ, ಇದಕ್ಕೇನ್ ಕಮ್ಮಿ ಇಲ್ಲ. ಸಣಕ, ಓ ಸಣಕ.
ಯಾರು? ಓ ಏನು?
ನಮ್ಮ ಹುಡುಗ ವಿಜಿನ್ ನೋಡ್ದ?
ಆ ನಂಗ್ ಬೇರೆ ಕ್ಯಾಮೆ ಇಲ್ಲ ನೋಡು. ನಿನ್ ಮಗ ಎಲ್ಲಿ ಹೋಗ್ತಾನೆ ಎಲ್ ಬರ್ತಾನೆ ನೋಡ್ಕೊಂಡ್ ಕುತ್ಕೊಳ್ಳೋದೆ ನನ್ ಕೆಲ್ಸನ.
ಅಯ್ಯೋ, ನಾನ್ ಚಿಂದಂಗ್ ಮಾತಾಡಿದ್ರು ಈ ಸಣ್ಣಕ್ಕ ಚೋಳ್ ಕಡ್ದಂಗ ಆಡ್ತಾವಳಲ್ಲ. ಏ ಸಣ್ಣಕ್ಕ, ಅದ್ಯಾಕಂಗ್ ಚಿಡ್ಕೆ? ನಿಮ್ ಹುಡ್ಗ ನಮ್ ಹುಡ್ಗ ಒಟ್ಟಿಗೆ ಹೋದವ್ರಲ್ವಾ, ಅದಕ್ಕೆ ಕೇಳ್ದೆ. ಇಷ್ಟಕ್ಯಾಕೆ ಮೈ ಮೇಲೆ ಮಾರಮ್ಮ ಬಂದಂಗಾಡಿ?
ಆ ನಿನ್ ಮಗನ ವಿಷಯ ಎತ್ತಿದ್ರೆ ಮಾರಮ್ಮನ ಬರ್ತಾಳೆ, ಮುಳ್ಕಟ್ಟಮ್ಮನ ಬರ್ತಾಳೆ. ಅಲ್ಲಯ್ಯ, ಬೆಳಗ್ಗೆಯಿಂದ ಸಂಜೆವರೆಗೂ ನನ್ ಮಗನ್ನ ಬಾಲಾಂಗುಚಿ ತರ ಊರೆಲ್ಲ ಸುತ್ತಿಸ್ತಾನಲ್ಲ, ಓಸಿ ನಿನ್ ಮಗನಿಗೆ ಬುದ್ಧಿ ಹೇಳಿ ಆದವಾಗಿ ಇಟ್ಕ.
ನಮ್ ಹುಡ್ಗ ಅಂತದೇನ್ ಮಾಡ್ದ?
ಅಯ್ಯೋ ಶಿವನೇ, ಏನ್ ಮಾಡಿದ್ನು ಅಂತ ಕೇಳ್ತೀಯಾ? ಅಟ್ಟಿ ತಕ್ನು ಬರಕ್ ಬಿಡ್ದಂಗೆ, ಸುರುವಾಗಿರೋ ಇಸ್ಕೂಲ್ಗೂ ಹೋಗಕ್ ಬಿಡ್ದಂಗೆ ಆ ದೇವಸ್ಥಾನ ಪಕ್ಕದಲ್ಲಿ ಕಬಡ್ಡಿ ಆಡಿಸ್ತಾವ್ನೆ.
ಕಬಡ್ಡಿ ಆಡಿಸ್ತಾವನ?
ಆ ಕಬಡ್ಡಿ ಆಡಿಸ್ತಾವ್ನೆ. ನೋಡಯ್ಯ, ನಿನ್ ಮಗನ್ಗೆ ಬುದ್ಧಿ ಹೇಳಿ ಸರಿಯಾಗಿ ಇಟ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ನಿಮ್ಮಿಬ್ಬರಿಗೂ ನಾನ್ ಬುದ್ಧಿ ಕಲಿಸ್ಬೇಕಾಗತ್ತೆ.
ಈ ಬಡ್ಡಿ ಹೈದ್ನಿಂದ ಕಣ್ಕಂಡವ್ರ ಹತ್ರ ಎಲ್ಲ ಮಾತ್ ಕೇಳೋಂಗಾಯ್ತಲ್ಲ. ಕಬಡ್ಡಿ ಆಡಿಸ್ತಾವನ? ಆಡಿಸ್ತೀನಿ ಇವಾಗ.
ಏನ್ರಿ ಇದು, ಹೀರೋ ಹಿಂಗವ್ನೆ, ಕಾಲೇನ್ರಿ ಅದು?
ಸಾ, ಬೆಂಗಳೂರಿನ ಬರೋನಾಗ ಚೆನ್ನಾಗೇ ಇದ್ದ ಸಾ. ನಮ್ಮ ಪ್ರೊಡಕ್ಷನಲ್ಲಿ ಕಂಟೂನಾಗೆ ಮೂರು ದಿನ ಟೊಮೊಟೊ ಹಣ್ಣು ಸಾರು ತಿಂದು ಹುಣ್ಸೆ ಹಣ್ಣಂಗೆ ಒಣಗೋದ ಸಾ.
ಈ ತರ ನೊಂದ ಪ್ರತಿಭೆಗಳು.
ಕಬಡ್ಡಿ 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 ಕಬಡ್ಡಿ.
ಹ್ಮ್ ಹ್ಮ್
ಅಪ್ಪ ಯಾಕಪ್ಪ ಹಿಂಗ್ ಹೊಡಿತ್ಯಾ?
ಬಡ್ಡಿ ಐದ್ನೆ, ನಾನ್ ನಿನ್ನ ಹುಡ್ಕೊಂಡು ಊರೆಲ್ಲ ನಾಯಿ ಅಲ್ದಂಗೆ ಅಲಿಯೋದು, ನೀನ್ ಐಕುಳ್ನೆಲ್ಲ ಗುಡ್ಡೆ ಹಾಕೊಂಡು ಸ್ಕೂಲ್ಗೆ ಹೋಗ್ದೆ ಇಲ್ಲಿ ಆಟ ಆಡೋದು. ಆ
ಅಪ್ಪ ಮನೇಲಿ ಹೆಂಗ್ ಬೇಕಾದ್ರು ಹೊಡಿ, ಹುಡುಗರ ಮುಂದೆ ಎಲ್ಲ ಹೊಡಿಬೇಡ ಕಣಪ್ಪ.
ಓಹೋ, ಮೂಡ್ತಾ ಇರೋ ಮೀಸೆ ಮಾನ ಮರ್ವಾದಿ ಕೇಳ್ತದೆ. ನೀವೆಲ್ಲ ಯಾಕುರ್ಲ ಕಿಸಿತಾ ಇದ್ದೀರಿ?
ಯಾಕೂಲ ಬೆಟ್ಟಪ್ಪ, ಬ್ಯಾಸ್ಗೆ ರಜದಲ್ಲೂ ಸ್ಕೂಲ್ಗೆ ಹೋಗಂದಲ್ಲ, ಅದಕ್ಕೆ ರಗ ಬಂತು.
ಲೇ, ನೀವೆಲ್ಲ ಇನ್ನು ಬೇಸಿಗೆ ರಜದೆಲ್ಲ ಇದ್ದೀರೇನ್ರಲ್ಲ? ಬಡ್ಡಿ ಹೈಕ್ಲಾ, ಆವಾಗ್ಲೇ ಜೂನ್ ತಿಂಗಳು ಬಂದಿಲ್ವೇನ್ರಲ್ಲ?
ಜೂನ್ ತಿಂಗಳು.
ಆ ಏನ್ರಲ್ಲ ತಿಂಗಳುಗಳನ್ನೇ ಮರ್ತ್ಬಿಟ್ಟಿದ್ದೀರಲ್ರಲ್ಲ? ಏನ್ ದಬಾಕಿದ್ದೀರಿ ನೋಡಿ ಒಂಬತ್ತನೇ ಕ್ಲಾಸ್ನ.
ಅಯ್ಯೋ,
ನನ್ ಮಕ್ಳ ಹೆಂಗ್ ಕಾಣ್ತಾ ಇದ್ದೀರಿ ನೋಡಿ, ಒಳ್ಳೆ ಮಣ್ಣಲ್ಲಿ ಬಿದ್ದು ಒದ್ದಾಡಿರೋ ಆಳೂರ್ ಎಮ್ಮೆ ತರ.
ಏ ಎಮ್ಮೆ ಅಂತೇಳಿ ಲಿಂಗ ಬದಲಾಯಿಸ್ಬೇಡ ಬೆಟ್ಟಪ್ಪ, ಕ್ವಾಣ ಕ್ವಾಣ ಅನ್ನು.
ಆ ನಿಮ್ಮವ್ವ ಸಣ್ಣಕ್ಕನ್ ಕೈಗೆ ಇವತ್ ಸಿಗು ಮಾಡಿಸ್ತಾಳೆ ಕ್ವಾಣ ಕ್ವಾಣನ.
ಅಯ್ಯೋ, ಯಾವ ನನ್ ಮಗ ನಮ್ಮ ಅವ್ವನ್ಗೆ ಸಣ್ಣಕ ಅಂತ ಹೆಸರಿಟ್ನೋ ಕಾಣಕಲ್ಲ. ಆ ನನ್ ಮಗ ಸಿಕ್ಕಿದ್ರೆ ಮೂಗ್ ಮೇಲೆ ಚಚಾಕ್ಬಿಡ್ತೀನಿ.
ಊರಲ್ಲಿರೋ ಎಣ್ಣೆಕ್ಳೆಲ್ಲ ಸ್ಕೂಲ್ ಹೋಗಕ್ ರೆಡಿ ಆಗ್ತಾವ್ರೆ, ನೀವ್ ಇಲ್ಲಿ ನಿಂತ್ಕೊಂಡು ಏನ್ರಲ್ಲ ಮಾಡ್ತಾ ಇದೀರಿ? ನಡೀರ್ಲಾ ಮನೆಗೆ.
ಏ ಬೆಟ್ಟಪ್ಪ, ಎಣ್ಣೆಕ್ಲು ರೆಡಿಯಾಗಿ ಬಾಗ್ಲಿಗೆ ಬರೋಷ್ಟೊತ್ತಿಗೆ ನಾವು ಬ್ಯಾಗ್ ತಕೊಂಡು ರೋಡ್ಗೆ ಬಂದಿರ್ತೀವಿ. ಆ ಬಾಯ್ಸ್ ಏನ್ ನೋಡ್ತಾ ಇದೀರಾ? ಆ ಜೂಟ್.
ಲೇ, ನೀನೆಲ್ಲ ಓದಿಯ, ನಡೀಲ ಮನೆಗೆ ನಡಿ.
ಅವ
ಮಗ, ಎಲ್ಲಿಗ್ಲ ಹೋಗಿದ್ದೆ? ನಿಮ್ಮಪ್ಪ ನಿನ್ಗೋಸ್ಕರ ಊರೆಲ್ಲ ಹುಡುಕಾಡ್ತಿದ್ನಲ್ಲ.
ಆಟ ಆಡಕ್ ಹೋಗಿದ್ದೆ ಕಣವ.
ಸರಿ, ಬಿಸಿ ಬಿಸಿ ರೊಟ್ಟಿ ಮಾಡಿ ನೀವು ಉಣ್ಣಿವಂತೆ, ಕೈ ತಕೊಂಬ.
ಕೊಡು ಕೊಡು, ಬಿಸಿ ಬಿಸಿ ರೊಟ್ಟಿ ತಿಂದು ಜಟ್ಟಿ ಆಗ್ಲಿ.
ಏ ಯಾಕಂಗಂದಿರಿ ಮಗಿಗೆ?
ಹಾ, ಮಗ ಅಂತೆ ಮಗ, ಇಸ್ಕೂಲ್ ಹೋಗ್ದಾನೆ ಐಕ್ಳು ಕಟ್ಕೊಂಡು ಕಬಡ್ಡಿ ಆಡ್ಕೊಂಡು ನಿಂತಿದ್ದ, ಈಗ ಓಡ್ ಬಂದವನ.
ಏ ಬುಡಿ, ಅವನಾಡ್ದಲೆ ನೀವಾಡಕ್ಕಾದದೆ.
ಹಾ, ಮಗನಲ್ಲಿ ಬಿಟ್ಕೊಟ್ಟಿ ನೀನು.
ಊಟ ತತ್ತೀನಿ.
ಹ್ಞೂ, ಹೋಗು ಹೋಗು ಹೋಗು. ಅವ ನಾನು ಬರ್ತೀನಿ ತಡಿಯವ. ಏ, ನಾನು ಯಾವಾಗ ನೋಡಿದ್ರು ಗುರ್ರನ್ನದಯ. ಓಹ್.